ಭಾರತೀಯ ಸೇನೆ ತನ್ನ ಸಾಮರ್ಥ್ಯವನ್ನ ಮತ್ತೊಮ್ಮೆ ಸಾಬೀತುಪಡಿಸಿದೆ. ತ್ರಿವಿಧ ಸೇನಾ ಅಭ್ಯಾಸ ತ್ರಿಶೂಲ್ ಭಾಗವಾಗಿ ಭಾರತೀಯ ಸೇನೆ ಬ್ರಹ್ಮಶಿರ ಎಂಬ ಮಹತ್ವದ ಯುದ್ಧಾಭ್ಯಾಸವನ್ನ ರಣ್ ಮತ್ತು ಕ್ರೀಕ್ ಪ್ರದೇಶದಲ್ಲಿ ಯಶಸ್ವಿಯಾಗಿ ನಡೆಸಿತು. ಈ ಅಭ್ಯಾಸದಲ್ಲಿ ಭೂಪಡೆ, ನೌಕಾಪಡೆ ಮತ್ತು ವಾಯುಪಡೆ ಮಾತ್ರವಲ್ಲದೆ ಭಾರತೀಯ ಕರಾವಳಿ ರಕ್ಷಣಾ ಪಡೆ ಮತ್ತು ಸೀಮಾ ಭದ್ರತಾ ಪಡೆ ಸಹ ಭಾಗವಹಿಸಿದವು. ಈ ಅಭ್ಯಾಸದ ಉದ್ದೇಶ ಏನಂದ್ರೆ ಭೂಮಿ, ಸಮುದ್ರ ಮತ್ತು ಆಕಾಶ ಈ ಮೂರು ಕ್ಷೇತ್ರಗಳಲ್ಲಿ ಸಮನ್ವಯದೊಂದಿಗೆ ಕಾರ್ಯಾಚರಣೆ ನಡೆಸುವ ಸಾಮರ್ಥ್ಯವನ್ನ ಪರೀಕ್ಷಿಸುವುದು ಮತ್ತು ತಮ್ಮ ಶಕ್ತಿಯನ್ನ ಬಲಪಡಿಸುವುದು. ನಾಗರಿಕ ಆಡಳಿತದ ಸಹಕಾರದೊಂದಿಗೆ ಈ ಅಭ್ಯಾಸ ನಡೆಯಿತು. ಇದು ಭಾರತದ ಸಂಯುಕ್ತ ಕಾರ್ಯಾಚರಣೆಗಳ ಸಾಮರ್ಥ್ಯವನ್ನ ದೃಢಪಡಿಸಿದೆ. ಬ್ರಹ್ಮಶಿರ ಯುದ್ಧಾಭ್ಯಾಸದ ಪ್ರಮುಖ ಉದ್ದೇಶ ಏನಂದ್ರೆ ಮಲ್ಟಿ ಡೊಮೈನ್ ಆಪರೇಷನ್, ಅಂದ್ರೆ ಭೂಮಿ, ಸಮುದ್ರ, ಆಕಾಶ ಮತ್ತು ಡಿಜಿಟಲ್ ವಲಯದಲ್ಲಿ ಒಂದೇ ಸಮಯದಲ್ಲಿ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುವುದು ಮತ್ತು ತಮ್ಮ ಸಾಮರ್ಥ್ಯವನ್ನ ಪ್ರದರ್ಶಿಸುವುದು. ಈ ಅಭ್ಯಾಸದ ಮೂಲಕ ಸೇನೆಗಳು ಪರಸ್ಪರ ಕಮಾಂಡ್ ಮತ್ತು ಕಂಟ್ರೋಲ್ ವ್ಯವಸ್ಥೆಯ ಮಾಹಿತಿ ವಿನಿಮಯ ಮತ್ತು ತುರ್ತು ಪ್ರತಿಕ್ರಿಯೆ ವ್ಯವಸ್ಥೆಗಳನ್ನು ಪರೀಕ್ಷಿಸಿದವು. ರನ್ ಪ್ರದೇಶದ ಕಠಿಣ ಪರಿಸ್ಥಿತಿಯಲ್ಲಿ ಈ ತರಹದ ಸಂಯುಕ್ತ ಅಭ್ಯಾಸ ನಡೆಸುತ್ತಿರುವುದು ಭಾರತದ ಭದ್ರತಾ ವ್ಯವಸ್ಥೆಯ ಸಾಮರ್ಥ್ಯವನ್ನ ತೋರಿಸುತ್ತದೆ. ಈ ಅಭ್ಯಾಸವು ಭಾರತೀಯ ಸೇನೆಯ ಡಿಕೇಡ್ ಆಫ್ ಟ್ರಾನ್ಸ್ಫಾರ್ಮೇಶನ್, ಪರಿವರ್ತನೆಯ ದಶಕ ಯೋಜನೆಯ ಭಾಗವಾಗಿದೆ. ಈ ಯೋಜನೆಯ ಉದ್ದೇಶ ಆಧುನಿಕ ತಂತ್ರಜ್ಞಾನ ಮತ್ತು ಕಮಾಂಡ್ ವ್ಯವಸ್ಥೆಗಳ ಮೂಲಕ ಸೇನೆಯ ಕಾರ್ಯಪದ್ಧತಿಯನ್ನ ನವೀಕರಿಸುವುದು. ಬ್ರಹ್ಮಶಿರ ಅಭ್ಯಾಸದಲ್ಲಿ ಸೇನೆಯ ಜಾಯಿಂಟ್ ಟಾಸ್ಕ್ ಫೋರ್ಸ್ಗಳನ್ನು ರಚಿಸಿ ಈ ಕೇಂದ್ರದ ಭೂಮಿ, ಆಕಾಶ ಮತ್ತು ಸಮುದ್ರದ ಕಾರ್ಯಾಚರಣೆಗಳ ನಡುವಿನ ಸಂಯೋಜನೆಯನ್ನ ಈಸಿ ಮಾಡುತ್ತೆ. ಬ್ರಹ್ಮಶಿರ ಅಭ್ಯಾಸವನ್ನ ಗುಜರಾತಿನ Rann of Kutch ಮತ್ತು ಕಿಕ್ ಪ್ರದೇಶಗಳಲ್ಲಿ ನಡೆಸಲಾಯಿತು. ಈ ಪ್ರದೇಶವು ಪಾಕಿಸ್ತಾನ ಗಡಿಯ ಸಮೀಪದಲ್ಲಿರೋದ್ರಿಂದ ತಂತ್ರಜ್ಞಾನದ ದೃಷ್ಟಿಯಿಂದ ತುಂಬಾ ಸೂಕ್ಷ್ಮವಾಗಿದೆ. ಕ್ರೀಕ್ ಪ್ರದೇಶದಲ್ಲಿ ನೀರಿನ ಮಾರ್ಗಗಳು ಮತ್ತು ಸಾದಾ ಭೂಮಿಯ ಸಂಯೋಜನೆಗಳಿಂದ ಕಾರ್ಯಾಚರಣೆ ಕಠಿಣವಾಗತ್ತೆ. ಈ ಪ್ರದೇಶದಲ್ಲಿ ಭೂಪಡೆ ಮತ್ತು ಕರಾವಳಿ ರಕ್ಷಣಾ ಪಡೆಗಳು ಒಂದೇ ಸಮಯದಲ್ಲಿ ಕಾರ್ಯನಿರ್ವಹಿಸುವ ಸಾಮರ್ಥ್ಯವು ಅತ್ಯಗತ್ಯ. ಹೀಗಾಗಿ ಈ ಅಭ್ಯಾಸದ ಮೂಲಕ ಭವಿಷ್ಯದಲ್ಲಿ ಶತ್ರು ದೇಶಗಳೊಂದಿಗೆ ಆಗಬಹುದಾದ ಯಾವುದೇ ಆಕ್ರಮಣ ಅಥವಾ ಉಗ್ರ ಚಟುವಟಿಕೆಗಳಿಗೆ ತಕ್ಷಣ ಪ್ರತಿಕ್ರಿಯಿಸುವ ಸಾಮರ್ಥ್ಯವನ್ನ ಈ ಅಭ್ಯಾಸದಿಂದ ಹೆಚ್ಚಿಸಲಾಯಿತು. ಈ ಅಭ್ಯಾಸದಲ್ಲಿ ಮೂರು ಸೇನಾ ವಿಭಾಗಗಳ ಜೊತೆಗೆ ಭಾರತೀಯ ಕರಾವಳಿ ರಕ್ಷಣಾ ಪಡೆ ಮತ್ತು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಸಹ ಭಾಗವಹಿಸಿದವು. ಅಭ್ಯಾಸದಲ್ಲಿ ಬಳಸಲಾದ ಉಪಕರಣಗಳು ಹೀಗಿದ್ದುವು: ಸ್ಮಾರ್ಟ್ ಕಮಾಂಡ್ ಸಿಸ್ಟಮ್ಗಳು, ಆಧುನಿಕ ಸಂವಹನ ಉಪಕರಣಗಳು, ಡ್ರೋನ್ಗಳು ಮತ್ತು ಸರ್ವೆಲೆನ್ಸ್ ತಂತ್ರಜ್ಞಾನ, ಎಲೆಕ್ಟ್ರಾನಿಕ್ ವಾರ್ಫೇರ್ ಉಪಕರಣಗಳು ಹಾಗೂ ಆಕಾಶದಿಂದ ನೆಲದ ಮೇಲಿನ ಗುರಿಯನ್ನ ನಿಖರವಾಗಿ ಹೊಡೆದುರುಳಿಸುವ ಶಸ್ತ್ರಗಳನ್ನ ಬಳಸಲಾಯಿತು. ಇವುಗಳ ಬಳಕೆ ಮೂಲಕ ಸೇನೆಗಳ ಸಂಯುಕ್ತ ಕಾರ್ಯಾಚರಣೆಗಳಲ್ಲಿ ಹೇಗೆ ಪರಸ್ಪರ ಸಹಕಾರ ನೀಡಬಹುದು ಎಂಬುದನ್ನು ಪರೀಕ್ಷಿಸಲಾಯಿತು. ಬ್ರಹ್ಮಶಿರ ಅಭ್ಯಾಸದಲ್ಲಿ ಕೇವಲ ಸೇನಾ ಘಟಕಗಳಷ್ಟೇ ಅಲ್ಲ, ನಾಗರಿಕ ಆಡಳಿತ ಮತ್ತು ತುರ್ತು ಸೇವೆಗಳ ಘಟಕಗಳ ಸಹಕಾರವೂ ದೊರಕಿತು. ಪ್ರಕೃತಿ ವಿಕೋಪ, ಗಡಿ ಒಳನುಸುಳುವಿಕೆ ಅಥವಾ ಭಯೋತ್ಪಾದನಾ ಬೆದರಿಕೆಗಳ ಸಂದರ್ಭದಲ್ಲಿ ನಾಗರಿಕ ಸಂಸ್ಥೆಗಳು ಮತ್ತು ಸೇನೆಗಳು ಹೇಗೆ ಸಂಯೋಜಿತವಾಗಿ ಕಾರ್ಯನಿರ್ವಹಿಸಬೇಕು ಎಂಬುದರ ಮಾದರಿ ಅಭ್ಯಾಸವನ್ನು ಕೂಡ ಇಲ್ಲಿ ಮಾಡಲಾಗಿತ್ತು. ಒಟ್ನಲ್ಲಿ ತ್ರಿಶೂಲ್ ಅಭ್ಯಾಸದ ಭಾಗವಾಗಿ ನಡೆದ ಬ್ರಹ್ಮಶಿರ ಯುದ್ಧಾಭ್ಯಾಸವು ಭಾರತದ ಸೇನೆಗಳ ಪರಸ್ಪರ ಸಂಯೋಜಿತವಾಗಿ ಕೆಲಸ ಮಾಡುವ ನವೀನ ತಂತ್ರಜ್ಞಾನದೊಂದಿಗೆ ಬಲವಾದ ಸೇನಾ ಶಕ್ತಿ ಎಂಬುದನ್ನು ವಿಶ್ವದ ಮುಂದೆ ಸಾಬೀತುಪಡಿಸಲಾಯಿತು. ಈ ಅಭ್ಯಾಸವು ಭಾರತದ ಸರ್ವಾಂಗೀಣ ಭದ್ರತೆ ಮತ್ತು ಸ್ವಾವಲಂಬನೆಯ ದೃಷ್ಟಿಕೋನದತ್ತ ಮತ್ತೊಂದು ಮಹತ್ವದ ಹೆಜ್ಜೆಯನ್ನು ಹಾಕಿದಂತಾಗಿದೆ. ಇದರ ಬಗ್ಗೆ ನೀವೇನಂತೀರಾ? ನಮ್ಮ ಇಂಡಿಯನ್ ಫೋರ್ಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ.